ನನಗೆ NCCಲಿ ಇದ್ದಿದ್ದರಿಂದ ಆ ಮೂಲಕ ನಮ್ಮ ಇಂಡಿಯನ್ ಆರ್ಮ್ ಫೋರ್ಸಸ್ ಏನಿದೆ, India navy, air force, army, ಇದೆಲ್ಲರದ್ದು ಒಂದು ಪರಿಚಯ ಇದ್ದಿದ್ದು, ಹೇಗೆ ಅದು ಫಂಕ್ಷನ್ ಆಗುತ್ತೆ, ಹೇಗೆ ಎತ್ತ ಅಂತ. ಆಮೇಲೆ NCC ಸೇರಿದಾಗ ಏನಾಗುತ್ತೆ, ದೇಶಭಕ್ತಿ ತುಂಬ ಜಾಸ್ತಿ ಆಗುತ್ತೆ, ಸೈನಿಕರ ಬಗ್ಗೆ ಯೋಚನೆ ಮಾಡುವಂಥ ಒಂದು ಮನಸ್ಥಿತಿ ಬರುತ್ತೆ. ಅಂದರೆ ಇವಾಗ ಏನಾಗುತ್ತೆ, ಏನೋ ಒಂದು ಯುದ್ಧ ಆದಾಗ ಮಾತ್ರ, ಒಂದು ಉರಿ ಅಟ್ಯಾಕ್ ಆಯಿತು ಅಥವಾ ಕಾರ್ಗಿಲ್ ಯುದ್ಧ ಆಯಿತು ಅಂದಾಗ ಮಾತ್ರ ಸೈನಿಕರನ್ನ ನಾವು ನೆನಪಿಸ್ಕೊಳ್ತೀವಿ. ದಿನ ನೂರಾರು ಸೈನಿಕರು ನಮಗೋಸ್ಕರ ಜೀವತ್ಯಾಗ ಮಾಡ್ತಾ ಇದ್ದಾರೆ, ನಮ್ಮನ್ನು ರಕ್ಷಿಸೋದಕ್ಕೋಸ್ಕರ ಎಲ್ಲದನ್ನು ಬಿಟ್ಟು ಎಲ್ಲ ತ್ಯಾಗವನ್ನು ಮಾಡಿ ಹೋಗಿ ಅಲ್ಲಿ ಗಡಿಯಲ್ಲಿ ಇದ್ದಾರೆ, ಹೋರಾಡ್ತಾ ಇದ್ದಾರೆ. ಆದರೆ ನಾವು ನೆನಪಿಸ್ಕೊಳ್ಳೋದು ಅವ್ರನ್ನ ಯಾವುದೋ ಒಂದು ದೊಡ್ಡ ಯುದ್ಧ ಆದಾಗ ಮಾತ್ರ. ಸೊ ಇದನ್ನು ಹತ್ತಿರದಿಂದ ನೋಡಿದ್ರಿಂದ ನನಗೆ ಯಾವಾಗಲೂ ಮನಸ್ಸಿನಲ್ಲಿತ್ತು, ನನಗೆ ಜೀವನದಲ್ಲಿ ಕಷ್ಟ ಬಂದಾಗ ಒಂದು ನಡ್ಕೊಂಡು ಹೋಗೋದಕ್ಕೆ ಸ್ಫೂರ್ತಿನೇ ಸೈನಿಕರ ಒಂದು ಜೀವನ ಶೈಲಿ. ಯಾವುದನ್ನು ನಂದು ಅಂದ್ಕೊಳ್ದಲೆ ಕೇವಲ ದೇಶಕ್ಕೋಸ್ಕರ. ಈಗ ನೋಡಿ, ಏನಾದರೂ ಸ್ಯಾಕ್ರಿಫೈಸ್ ಮಾಡ್ಬೋದು, ನಾನು 24 ಗಂಟೆ ಹಾಸ್ಪಿಟಲ್ ಹೋಗಿ ಕೆಲಸ ಮಾಡ್ತೀನಿ ಅಥವಾ ಇನ್ನೊಂದು ಕಡೆ ಹೋಗಿ ಕೆಲಸ ಮಾಡ್ತೀನಿ, ಏನು ಮಾಡ್ಬೋದು. ಆದರೆ ಯಾವ ಪ್ರೊಫೆಷನಲ್ಲೂ ನನ್ನ ಜೀವ ಕೊಟ್ಟು ಇಲ್ಲಿ ಜನರನ್ನ ಕಾಪಾಡ್ತೀನಿ ಅನ್ನೋದು ಇನ್ನು ಯಾವ ಪ್ರೊಫೆಷನಲ್ಲೂ ಇಲ್ಲ. ಅದು ಒಬ್ಬ ಸೈನಿಕನಿಗೆ ಮಾತ್ರ ಇರುತ್ತೆ. ಯಾವ ತ್ಯಾಗ ಬೇಕಾದರೂ ಮಾಡ್ತೀನಿ ನನ್ನ ದೇಶಕ್ಕೋಸ್ಕರ ಅಂತ. ಹಾಗಾಗಿ ಅವ್ರಿಗೆ ಯಾವಾಗಲೂ ನನ್ನ ಹೃದಯ ಸ್ಪಂದಿಸ್ತಾನೆ ಇತ್ತು, ಮಿಡಿತಾನೆ ಇತ್ತು. ಈಗ ಭಾರತಕ್ಕೆ ವಾಪಸ್ ಬಂದು ಎಲ್ಲ ಆದಾಗ, ಈಗ ಒಂದು ಕಳೆದ 7-8 ವರ್ಷದಿಂದ ನಾನು ತುಂಬ ಸಮಾಜ ಸೇವೆಗಳನ್ನ ಮಾಡೋದಕ್ಕೆ ಶುರು ಮಾಡಿದೆ. ಮಕ್ಕಳಿಗೆ ಪಾಠ ಹೇಳ್ಕೊಡೋದು, ಹಳ್ಳಿ ಮಕ್ಕಳಿಗೆ ಹೋಗಿ ಕೆರಿಯರ್ ಗೈಡೆನ್ಸು, ಸಾಫ್ಟ್ ಸ್ಕಿಲ್ಸು ಇದನ್ನೆಲ್ಲ ಹೇಳ್ಕೊಡೋ ಅಂಥದ್ದು, ವಿದ್ಯಾರ್ಥಿ ವೇತನವನ್ನು ಕೊಡೋದು, ಮಕ್ಕಳಿಗೆ ಎಜುಕೇಷನ್ ಸ್ಪಾನ್ಸರ್ ಮಾಡೋದು, ಇದೆಲ್ಲದನ್ನು ಶುರು ಮಾಡಿದ್ದೆ. ಅದೇ ರೀತಿಯಲ್ಲಿ ನನಗನ್ಸೋದು ಸೈನಿಕರಿಗೂ ಸಾರ್ವಜನಿಕರಿಗೂ ತುಂಬ ಗ್ಯಾಪ್ ಇದೆ ಅಂತ. ಯಾವುದೇ ಪ್ರೊಫೆಷನನ್ನು ನಾವು ಹತ್ತಿರದಲ್ಲಿ ನೋಡೋಕ್ಕೆ ಸಿಗುತ್ತೆ, ಪ್ರತಿಯೊಬ್ಬರದ್ದು ಜೀವನ ಹತ್ತಿರದಲ್ಲಿ. ಸೈನಿಕರದ್ದು ಹಾಗಲ್ಲ. ಸೈನಿಕರಂದ್ರೆ ಅದೆಲ್ಲೋ ಗಡಿನಲ್ಲಿದ್ದಾರೆ, ಅಲ್ಲೆಲ್ಲೋ ಏನೋ ಮಾಡ್ತಾ ಇದ್ದಾರೆ, ಅವರಿರೋದೇ ತ್ಯಾಗ ಮಾಡೋದಕ್ಕೆ ಅನ್ನೋ ಮನೋಭಾವದಲ್ಲಿ ಇದ್ದಾರೆ ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ಆ ಬ್ರಿಡ್ಜ್ನ ಒಂದು ಗ್ಯಾಪ್ನ ನಾವು ಕ್ಲೋಸ್ ಮಾಡಬೇಕು, ಅವರು ನಮ್ಮ ಜೊತೆಗೆ ಇರುವಂಥವ್ರು, ಅವ್ರಿಗೆ ನಾವು ಮಿಡಿಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ತುಂಬ ಇತ್ತು. ಹಾಗಾಗಿ ಸೈನಿಕರಿಗೆ ನಮನ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾನು ಕೊರಿಯೋಗ್ರಾಫ್ ಮಾಡಿಕೊಂಡೆ ಭರತನಾಟ್ಯ ಶೈಲಿಯಲ್ಲಿಯೇ. ಅದೇನು ಅಂತಂದರೆ, ಸಾರ್ವಜನಿಕರು, ನಮ್ಮ ಸಿಟಿಸನ್ಸ್, ಪ್ರಜೆಗಳೇನಿದ್ದೀವಿ, ಪ್ರಜೆಗಳು ನಮ್ಮ ಕೃತಜ್ಞತೆಯನ್ನು ಸೈನಿಕರಿಗೆ ಹೇಳುವ ರೀತಿ, ತಲುಪಿಸುವ ರೀತಿ, ಅದನ್ನು ಶುರು ಮಾಡಿ ನಾನು ಸುಮಾರು ರೆಜಿಮೆಂಟ್ಗಳಲ್ಲಿ, ಸುಮಾರು army ಯೂನಿಟ್ಸ್ಗಳಲ್ಲಿ ಎಲ್ಲ ಕಡೆ ಪರ್ಫಾರ್ಮ್ ಮಾಡಿದೆ. ನನ್ನ ಸೈನಿಕರಿಗೆ ನಮನ ಅನ್ನೋ ಒಂದು ಕೃತಜ್ಞತಾ ಅರ್ಪಿಸುವಂಥ ಒಂದು ಕಾರ್ಯಕ್ರಮ. ಅದನ್ನು ತುಂಬ ಚೆನ್ನಾಗಿ ಅವರು ಸ್ವೀಕರಿಸಿದ್ರು. ಹೀಗೆ ಪ್ರಜೆಗಳು ಬಂದು ನಮಗೆ ಹೇಳಿದಾಗ ನಮಗೆ ಇನ್ನೇನೂ ಬೇಡ, ಬೇಕಾಗಿರೋದು ಅಷ್ಟೇ ನಮಗೆ. ನೀವು ನಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀರಾ, ಎಷ್ಟು ವಿಶ್ವಾಸ ಇಟ್ಟಿದ್ದೀರಾ, ನಾವು ಮಾಡೋ ಕೆಲಸಕ್ಕೆ ನೀವು ಸ್ಪಂದಿಸ್ತಾ ಇದ್ದೀರಾ, ನಮ್ಗೆ ಅಷ್ಟು ಸಾಕು. ಗಡಿನಾಡಿಗೆ ಹೋದಾಗ ನಾವು ಅಲ್ಲಿ ನಿಂತಾಗ, ಓ ನಮ್ಮ ಮೇಲೆ ಈ ವಿಶ್ವಾಸನ ಪ್ರಜೆಗಳು ಇಟ್ಟಿದ್ದಾರೆ ಅಂತ ಗೊತ್ತಾದರೆ ನಮ್ಗೆ ಅಷ್ಟು ಸಾಕು ಅಂಥೇಳಿ ತುಂಬ ಅದನ್ನು ಸ್ವೀಕರಿಸಿದ್ರು. ಸಾಕಷ್ಟು ಕಡೆ ನಾನು ಅದನ್ನು ಪರ್ಫಾರ್ಮ್ ಮಾಡಲು ಬಂದೆ. ಈವನ್ ಪಂಜಾಬ್, ನಮ್ಮ ಗಡಿ ಪ್ರದೇಶ ಏನಿರುತ್ತಲ್ಲ, ಸೊ ಅಲ್ಲಿ, ಆಮೇಲೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್, ಸೊ ಎಲ್ಲ ಕಡೆ ಪರ್ಫಾರ್ಮ್ ಮಾಡಿ, ಅಂದರೆ ಎಲ್ಲ ವಾಲಂಟಿಯರ್ ಆಗಿ, ಯಾವುದೇ ಒಂದು ಸಂಭಾವನೆ ಆ ರೀತಿಯಾದಂಥದ್ದಿಲ್ಲದೆ ನಮ್ಮ ಕೃತಜ್ಞತೆಯನ್ನು ಸಮರ್ಪಿಸೋದಕ್ಕೋಸ್ಕರ ನಾನು ಸಾಕಷ್ಟು ಸಮಯವನ್ನು ಇದಕ್ಕೆ ಮೀಸಲಾಗಿಟ್ಟು ಮಾಡಿದ್ದೀನಿ. ತುಂಬ ತೃಪ್ತಿ ಸಿಕ್ಕಿದೆ ನನಗೆ, ತುಂಬ ತೃಪ್ತಿ ಸಿಕ್ಕಿದೆ.